ಹುಡುಗರು ಹೆಚ್ಚಾಗಿ ಮದುವೆಯಾದ ಮಹಿಳೆ ಹಿಂದೆ ಬೀಳೋದ್ಯಾಕೆ? ಸಮೀಕ್ಷೆಯಿಂದ ತಿಳಿದು ಬಂತು ಅಸಲಿ ಸತ್ಯ. ವಯಸ್ಸಾದ ಮಹಿಳೆಯರೊಂದಿಗಿನ ಸಂಬಂಧಗಳು ಸಾಮಾನ್ಯವಾಗಿ ರೊಮ್ಯಾಂಟಿಕ್ ಅಲ್ಲ, ಕೌಟುಂಬಿಕವಾಗಿರುತ್ತದೆ. ಇದು ಡೇಟಿಂಗ್ ಸಂಬಂಧಗಳಿಗೆ ಹೋಲಿಸಿದರೆ ಸಂವಹನಗಳನ್ನು ಹೆಚ್ಚು ಶಾಂತವಾಗಿ ಮತ್ತು ಕಡಿಮೆ ಒತ್ತಡದಿಂದ ಮಾಡಬಹುದು. ಭಾವನಾತ್ಮಕ ಬೆಂಬಲ: ವಯಸ್ಸಾದ ಮಹಿಳೆಯರ ಕಿರಿಯ ವ್ಯಕ್ತಿಗಳು ಮೆಚ್ಚುವಂಥ ಪೋಷಣೆ ಮತ್ತು ಬೆಂಬಲದ ವಾತಾವರಣವನ್ನು ಒದಗಿಸಬಹುದು. ವಿಶೇಷವಾಗಿ ಅವರು ಅರ್ಥ ಮಾಡಿಕೊಂಡರೆ ಕೆಲವೊಂದು ವಿಚಾರಗಳಲ್ಲಿ ಉತ್ತಮ ಕಾಳಜಿಯನ್ನು ವಹಿಸುತ್ತಾರೆ. ವಿವಾಹಿತ ಮಹಿಳೆಯರು ತಮ್ಮ ಚರ್ಮದ ಬಗ್ಗೆ ತುಂಬ ಕಾಳಜಿ ವಹಿಸುತ್ತಾರೆ. ಅವರು ವಯಸ್ಸಾದಂತೆ ತಮ್ಮ ಸೌಂದರ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸುತ್ತಾರೆ. ಇದು ಚಿಕ್ಕ ಹುಡುಗರನ್ನು ಹೆಚ್ಚು ಆಕರ್ಷಿಸುತ್ತದೆ. ವಿವಾಹಿತ ಮಹಿಳೆಯರಿಗೆ ಚಿಕ್ಕ ಹುಡುಗಿಯರಂತೆ ಕೋಪವಿರುವುದಿಲ್ಲ. ಇದು ಅವರ ಸ್ವಲ್ಪ ವಿಭಿನ್ನಗೊಳಿಸುತ್ತದೆ. ಹುಡುಗರು ಸಹ ಅವರ ಗುಣಗಳನ್ನು ಇಷ್ಟಪಡುತ್ತಾರೆ. ಹೆಚ್ಚಿನ ವಿವಾಹಿತ ಮಹಿಳೆಯರು ಉತ್ತಮ ಡ್ರೆಸ್ಸಿಂಗ್ ಸೆನ್ಸ್ ಹೊಂದಿರುತ್ತಾರೆ. ಅವಿವಾಹಿತ ಹುಡುಗರು ಈ ಸೌಂದರ್ಯವನ್ನು ಹೆಚ್ಚು ಹೆಚ್ಚು ಪ್ರೀತಿಸುತ್ತಾರೆ. ವಿವಾಹಿತ ಮಹಿಳೆಯರಿಗೆ ಬೇರೆಯವರ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಅಭ್ಯಾಸವಿರಲ್ಲ. ಅವರು ಹೆಚ್ಚಾಗಿ ನೇರವಾದ ಆಲೋಚನೆಗಳನ್ನು ನಂಬುತ್ತಾರೆ. ಹುಡುಗರು ನೇರವಾಗಿ ಮಾತನಾಡುವ ಮಹಿಳೆಯರನ್ನು ತುಂಬ ಇಷ್ಟಪಡುತ್ತಾರೆ. ವಿವಾಹಿತ ಮಹಿಳೆಯರು ಕಾಳಜಿಯುಳ್ಳ ಸ್ವಭಾವದವರು. ಅವರಲ್ಲಿ ಸ್ವಯಂ ಅವಲಂಬನೆಯು ಹೆಚ್ಚು ಕಂಡುಬರುತ್ತದೆ. ಈ ಸ್ವಭಾವವು ಅನೇಕ ಹುಡುಗರಿಗೆ ಕೆಲವೊಂದು ವಿಚಾರಗಳಲ್ಲಿ ಸರಿಹೊಂದುತ್ತದೆ. ಅನೇಕ ವಿವಾಹಿತ ಮಹಿಳೆಯರು ಆರ್ಥಿಕವಾಗಿ ಸ್ವತಂತ್ರರಾಗಿರುತ್ತಾರೆ. ಇದಕ್ಕಾಗಿಯೇ ಹುಡುಗರು ಯಾವಾಗಲೂ ಅವರೊಂದಿಗೆ ಸಮಯ ಕಳೆಯಲು ಮತ್ತು ಉತ್ತಮ ಡೇಟಿಂಗ್ ಸಂಬಂಧಗಳನ್ನು ಹೊಂದಲು ತಮ್ಮ ಜೇಬುಗಳನ್ನು ಖಾಲಿ ಮಾಡಬೇಕಾಗಿರುವುದಿಲ್ಲ. ವಿಭಿನ್ನ ದೃಷ್ಟಿಕೋನಗಳು: ವಯಸ್ಸಾದ ಮಹಿಳೆಯರು ವಿಭಿನ್ನ ದೃಷ್ಟಿಕೋನಗಳನ್ನು ಮತ್ತು ಒಳನೋಟಗಳನ್ನು ನೀಡಬಹುದು. ಇದು ಬೌದ್ಧಿಕವಾಗಿ ಉತ್ತೇಜಿಸುತ್ತದೆ ಮತ್ತು ಕಲಿಕೆ ಮತ್ತು ಬೆಳವಣಿಗೆಯ ಅರ್ಥಗಳನ್ನು ವಿಶೇಷವಾಗಿ ರೂಪಿಸುತ್ತದೆ. ವೈಯಕ್ತಿಕ ಆದ್ಯತೆಗಳು ವ್ಯಾಪಕವಾಗಿ ಬದಲಾಗುತ್ತವೆ ಮತ್ತು ಕೆಲವು ಜನರು ವಯಸ್ಸಾದ ಮಹಿಳೆಯರೊಂದಿಗೆ ಅವರು ಸಂಯೋಜಿಸುವ ಗುಣಲಕ್ಷಣಗಳು ಅಥವಾ ಗುಣಗಳ ಕಡೆ ವೈಯಕ್ತಿಕ ಒಲವನ್ನು ಹೊಂದಿರುತ್ತಾರೆ. ಯಾವ ಸಮಯ ಸಂದರ್ಭಕ್ಕೆ ಯಾವ ರೀತಿ ವರ್ತಿಸಬೇಕು ಎಂಬುದು ಇಂತಹ ಮಹಿಳೆಯರಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ಹೀಗೆ ಅನೇಕ ಮಹಿಳೆಯರು ತಮಗಿಂತ ಚಿಕ್ಕವರನ್ನು ಮದುವೆಯಾಗುವ ಉದಾಹರಣೆಗಳು ತುಂಬ ಇವೆ. ಮಹಿಳೆಯರು ಸಾಮಾನ್ಯವಾಗಿ ತಮಗಿಂತ ಚಿಕ್ಕವರನ್ನು ಮದುವೆಯಾಗುವುದರಿಂದ ತಮ್ಮ ಆತ್ಮಗೌರವಕ್ಕೆ ಧಕ್ಕೆ ಬರುವುದಿಲ್ಲ. ಅವರು ಹೇಳಿದ ರೀತಿಯಲ್ಲಿ ನಡೆಸಿಕೊಂಡು ಹೋಗಬಹುದು. ಆತ್ಮವಿಶ್ವಾಸ ಅವರಲ್ಲಿ ಇದ್ದೇ ಇರುತ್ತದೆ. ಹೀಗಾಗಿ ಮಹಿಳೆಯರು ತಮಗಿಂತ ಎಲ್ಲ ವಿಚಾರಗಳಲ್ಲೂ ತುಂಬ ಚಿಕ್ಕವರನ್ನು ಇಷ್ಟಪಡುತ್ತಾರೆ.